ಇವತ್ತು ಇನ್ನೂರ ಯೂನಿಟ್ ಒಳಗಡೆ ಯಾರು ವಿದ್ಯುತ್ ಅನ್ನ ಬಳಸ್ತಾರೆ ಅವ್ರು ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ಕಟ್ತಾ ಇದ್ದೀರಾ ಬಿಲ್ಲ ನೀವು? ಆ? ಬಡವರೆಲ್ಲ ಕೈ ಎತ್ತಿ ನೋಡೋಣ, ಯಾರ್ಯಾರು ಕಟ್ತಾ ಇಲ್ಲ? ಇದನ್ನ ಯಾರು ಮಾಡಿದವರು? ಯಾರು ಮಾಡಿದವರು? ಬಿಜೆಪಿ ಸರ್ಕಾರ ಯಾವಾಗಾದ್ರು ಮಾಡಿತ್ತಾ? ಮಾಡಿಲ್ಲ, ಮಾಡಿಲ್ಲ. ಗೃಹಲಕ್ಷ್ಮಿ ಇದೇ Mysore ನಲ್ಲಿ ಅದಕ್ಕೆ ಚಾಲನೆಯನ್ನು ಕೊಟ್ಟು ಆಗಸ್ಟ್ ತಿಂಗಳಲ್ಲಿ ಪ್ರತಿ ತಿಂಗಳು ಒಂದು ಕೋಟಿ ಹದಿನೇಳು ಲಕ್ಷ ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ? ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯಾ? ಬರ್ತಾ ಇದೆ ಎರಡು ಸಾವಿರ ರೂಪಾಯಿ. ಇವ್ರು ಕೊಟ್ಟಿದ್ರ ನರೇಂದ್ರ ಮೋದಿಯವರು? ಯಾವತ್ತಾರು ಕೊಟ್ಟಿದ್ರ? ಬಂದು ಇಲ್ಲಿ ಭಾಷಣ ಹೊಡಿತೀರಿ, ನರೇಂದ್ರ ಮೋದಿಜಿ ಓಟ್ ಕೊಡಿ ನಮಗೆ, ಓಟ್ ಕೊಡಿ ನಮಗೆ. ಯುವ ನಿಧಿ ಕಾರ್ಯಕ್ರಮವನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಶಿವಮೊಗ್ಗದಲ್ಲಿ ಅದಕ್ಕೆ ಚಾಲನೆಯನ್ನು ಕೊಟ್ಟು, ವಿವೇಕಾನಂದರವರ ಜನ್ಮದಿನದಂದು ಚಾಲನೆಯನ್ನು ಕೊಟ್ಟು, ಯಾರು ಪದವೀಧರ ನಿರುದ್ಯೋಗಿಗಳಿದ್ದಾರೆ ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ ಅವರಿಗೆ ಒಂದೂವರೆ ಸಾವಿರ ರೂಪಾಯಿ. ಇದನ್ನು ನಾವೆಲ್ಲ ಮಾಡೋದು. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಮ್ಯಾನಿಫೆಸ್ಟೋನ ಹೊರಡಿಸಿದೆ, ನ್ಯಾಯಪತ್ರ ಅಂತಕ್ಕಂಥ, ಅಲ್ಲ ಕೇಂದ್ರ ಸರ್ಕಾರ ಅಲ್ಲ, A I C C A I C C Mallikarjuna ಖರ್ಗೆಯವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಅವರೆಲ್ಲರೂ ಕೂಡ ಇವತ್ತು ದೇಶದ ಮುಂದೆ ನ್ಯಾಯಪತ್ರವನ್ನು ಇಟ್ಟಿದ್ದಾರೆ. ನಾವು ಒಂದು ತಿಂಗಳಿಗೆ ಮಹಿಳೆಯರಿಗೆ ಎರಡು ಸಾವಿರ ಕೊಟ್ರೆ ಅವರು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ. ಹೇಳಿ ನೀವೇ ಯಾರು ಓಟ್ ಹಾಕ್ಬೇಕು ಅಂತ? ಯಾರು ಓಟ್ ಹಾಕ್ಬೇಕು? ಒಂದು ಲಕ್ಷ ರೂಪಾಯಿ. ರೈತರ ಸಾಲ ಮನ್ನಾ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆ ಭರವಸೆಯ ಕಾರ್ಡ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸೈನ್ ಮಾಡಿದ್ದಾರೆ. ಜೊತೆಗೆ ಎಂ ಎಸ್ ಪಿ ರೈತರಿಗೆ ಅವರು ಬೆಳೆದಂತಹ ಆಹಾರ ಪದಾರ್ಥಗಳಿಗೆ ನ್ಯಾಯಯುತವಾದಂಥ ಬೆಲೆ ಸಿಗ್ಬೇಕು. ಸ್ವಾಮಿನಾಥನ ವರದಿಯನ್ನ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಸ್ವಾಮಿನಾಥನ್ ವರದಿ ಏನಪ್ಪ ಹೇಳ್ತದೆ ಅಂತಂದ್ರೆ, ನೂರು ರೂಪಾಯಿ ವ್ಯವಸಾಯ ಖರ್ಚು ಮಾಡಿದ್ರೆ ನೂರ ಐವತ್ತು ರೂಪಾಯಿ ಸಿಗ್ಬೇಕು ಒಂದು ಕ್ವಿಂಟಾಲ್ಗೆ. ಇದು ಸ್ವಾಮಿನಾಥನ್ ವರದಿ ಹೇಳ್ತಕ್ಕಂಥದ್ದು. ಎಷ್ಟು ವ್ಯವಸಾಯ ಖರ್ಚು ಮಾಡಿರ್ತೀವಿ ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆಮೇಲೆ ಕಾರ್ಮಿಕರಿಗೆ ಎನ್ ಆರ್ ಇ ಜಿ ಎಸ್ ನಲ್ಲಿ ಈಗ ಪ್ರತಿ ದಿನ ಸಿಗ್ತಕ್ಕಂಥ ಕೂಲಿ ನಾಲ್ಕುನೂರು ರೂಪಾಯಿಗಳನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿಯನ್ನ ನಿರುದ್ಯೋಗ ಭತ್ಯೆಯನ್ನಾಗಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನಾವು ಕೊಟ್ಟ ಮಾತಿನಂತೆ ನಡ್ಕೊಳ್ಳೋರು, ಕೊಟ್ಟ ಮಾತಿನಂತೆ ನಡ್ಕೊಳ್ಳೋರು, ಯಾವತ್ತೂ ಕೂಡ ಮಾತಿಗೆ ತಪ್ಪುಗಳಲ್ಲ. ಮಾತು ತಪ್ಪಿಸ್ಕೊಂಡ್ರೆ ರಾಜಕೀಯನೇ ಬಿಟ್ಬಿಡ್ತೀನಿ ನಾನು, ರಾಜಕೀಯನೇ ಬಿಟ್ಬಿಡ್ತೀನಿ. ಅಧಿಕಾರದಲ್ಲಿ ಯಾವತ್ತೂ ಕೂಡ ಮುಂದುವರಿಲಿಕ್ಕೆ ಹೋಗಲ್ಲ. ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಕೇಂದ್ರ ಸರ್ಕಾರ ಇವಾಗ ತೆಲಂಗಾಣದಲ್ಲಿ ಆರು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಜಾರಿ ಮಾಡಿದ್ದೀವಿ. ದೇಶದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ, ಇಂಡಿಯಾ ಅಧಿಕಾರಕ್ಕೆ ಬಂದ್ರೆ ಆ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರು ನಮ್ಮ ಗ್ಯಾರಂಟಿಗಳ ಟೀಕೆ ಮಾಡ ಮಾಡಿ ಒಂದು ಮಾತನ್ನ ಹೇಳಿದ್ದಾರೆ. ಹೆಣ್ಮಕ್ಳಿಗೆ ಅಗೌರವ ಆಗ್ತಕ್ಕಂಥ ರೀತಿಯಲ್ಲಿ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥ ಮಾತುಗಳನ್ನ ಆಡಿದ್ದಾರೆ. ಸಿದ್ದರಾಮಯ್ಯನವರು ಆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ಬಿಟ್ಟು ನಮ್ಮ ದೇಶ, ನಮ್ಮ ರಾಜ್ಯದ ಹೆಣ್ಮಕ್ಳನ್ನ ದಾರಿ ತಪ್ಪಿಸ್ಬಿಟ್ಟಿದ್ದಾರೆ ಅಂತ. ಎರಡು ಸಾರಿ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದವರು, ಲೋಕಸಭಾ ಸದಸ್ಯರಾಗಿದ್ದಂಥವ್ರು, ಈಗ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಮಾನ್ಯ ಕುಮಾರಸ್ವಾಮಿ ಅವರೇ, ಈ ರೀತಿ ಹೆಣ್ಮಕ್ಳಿಗೆ ಅಗೌರವನ್ನ ತರ್ತಕ್ಕಂಥ ರೀತಿಯಲ್ಲಿ ಮಾತಾಡಿದ್ದೀರಲ್ಲ, ನಿಮಗೆ ಶೋಭೆ ತರ್ತದ ಅಂತಕ್ಕಂಥ ಮಾತುಗಳನ್ನ ನಾವು ಹೇಳ್ಬೇಕಾಗ್ತದೆ. ಎಲ್ಲ ಹೆಣ್ಮಕ್ಳು ಕೂಡ ಇದನ್ನ ಪ್ರತಿಭಟಿಸ್ತಕ್ಕಂಥ ಕೆಲಸವನ್ನ ಮಾಡಲೇಬೇಕು.
ದಾರಿ ತಪ್ಪೋದು ಅಂದ್ರೆ ಏನು? ಹೆಣ್ಮಕ್ಳನ್ನ ದಾರಿ ತಪ್ಪಿಸ್ಬಿಟ್ಟಿದ್ದಾರೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಅಂತಂದ್ರೆ ಏನ್ ಅರ್ಥ? ಅರ್ಥ ಏನು? ಅದರಿಂದ ನಾನು ನಿಮಗೆ ಬಿಡ್ತೀನಿ, ನಾನು ಹೇಳಕ್ ಹೋಗಲ್ಲ. ನಿಮಗೆ ಅಗೌರವ ಆಗಿದ್ರೆ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದ್ರೆ ಕೂಡಲೇ ಪ್ರತಿಭಟಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅಷ್ಟೇ ಅಲ್ಲ, ನಮ್ಮ ಬಿಜೆಪಿ ಜೆಡಿಎಸ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವರನ್ನ ಸೋಲಿಸಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು. ನನಗೆ ಗೊತ್ತಿದೆ, ನರಸಿಂಹರಾಜ ಕ್ಷೇತ್ರ ಯಾವತ್ತೂ ಕೂಡ ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಕ್ಷೇತ್ರ. ಅಲ್ಲದೆ ಹೋದ್ರೆ ತನ್ವೀರ್ ಸೇಠ್ ಆರು ಸಾರಿ ಗೆಲ್ಲಕ್ಕಾಯ್ತಿತ್ತ ಕಾಂಗ್ರೆಸ್ನಿಂದ? ಆರು ಸಾರಿ. ಅವರಪ್ಪ ಅಜೀತ್ ಸೇಠ್ ಅವರು ಆರು ಸಾರಿ, ಅವ್ರ ದೊಡ್ಡಪ್ಪ ಒಮ್ಮೆ, ಒಟ್ಟು ಎಷ್ಟಾಯ್ತಪ್ಪ? ಹದಿಮೂರು ಸಾರಿ ಕಾಂಗ್ರೆಸ್ ಗೆದ್ದಿರ್ತಕ್ಕಂಥದ್ದು. ಹದಿಮೂರು ಸಾರಿ ಕಾಂಗ್ರೆಸ್. ಮುಂದೇನು ಕೂಡ ತನ್ವೀರ್ ಸೇಠ್ ಗೆಲ್ತಾರೆ ಅಂತ ನಂಬ್ಕೊಂಡಿದ್ದೀನಿ ನಾನು. ಇನ್ನು ವಯಸ್ಸಿದೆ ಇಲ್ಲ, ಎಷ್ಟು ವಯಸ್ಸಿದೆ ನಿನಗೆ? ಆ ಐವತ್ತಾರು. ಓ, ನನಗೆ ಎಪ್ಪತ್ತೇಳು, ನನಗಿಂತ ಇಪ್ಪತ್ತೊಂದು ವರ್ಷ ಚಿಕ್ಕವನು ನೀನು. ಐವತ್ತಾರು ವರ್ಷಕ್ಕೆ ಆರು ಬಾರಿ ಕರ್ನಾಟಕದಲ್ಲಿ ಶಾಸಕರಾಗಿ, ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಅವರ ತಂದೆ ಅಜಿತ್ ಸೇಠ್ ಅವರು ಕೂಡ ಆರು ಬಾರಿ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಅವ್ರ ದೊಡ್ಡಪ್ಪ ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದರಿಂದ ನರಸಿಂಹರಾಜ ಕ್ಷೇತ್ರ ನರಸಿಂಹರಾಜ ಕ್ಷೇತ್ರ ಕಾಂಗ್ರೆಸ್ಸಿನ ಭದ್ರ ಕೋಟೆ ಅಂತಕ್ಕಂಥದ್ದನ್ನ ಹೇಳಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿನ ಭದ್ರಕೋಟೆ. ಯಾಕಂದ್ರೆ ನಾನು ಸಣ್ಣ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ನಾನು ಹೈಸ್ಕೂಲ್ ಓದಿದ್ ಓದುವಾಗ ಇಲ್ಲೇ ಇದ್ದೆ, ಎನ್ ಆರ್ ಮೊಹಲದಲ್ಲೇ ಇದ್ದೆ, ಎನ್ ಆರ್ ಮೊಹಲದಲ್ಲೇ ಇದ್ದೆ. ಆಮೇಲೆ ಪಿ ಯು ಸಿ ಓದೋವರೆಗೂ ಕೂಡ ಎನ್ ಆರ್ ಮೊಹಲದಲ್ಲೇ ಇದ್ದೆ. ಆಗಾಗ ಇನ್ನೂ ನನಗೆ ವೋಟಿಂಗ್ ರೈಟ್ ಬಂದಿರಲಿಲ್ಲ. ಇವತ್ತು ಹದಿನೆಂಟು ವರ್ಷದವರಿಗೆಲ್ಲ ವೋಟಿಂಗ್ ರೈಟ್ ಕೊಟ್ಟವ್ರು ಯಾರು? ರಾಜೀವ್ ಗಾಂಧಿಯವರು. ಕಾಂಗ್ ಭಾರತೀಯ ಜನತಾ ಪಕ್ಷ ಅಲ್ಲ, ಭಾರತೀಯ ಜನತಾ ಪಕ್ಷದವರು ನಾವು ದೇಶಭಕ್ತರು, ದೇಶಭಕ್ತರು ಅಂತ ಕರೀತಾರೆ. ನಾನು ಕೇಳ್ತೇನೆ, ಆ ದೇಶಭಕ್ತಿ ಅನ್ನೋದಕ್ಕೆ ಅರ್ಥ ಏನು ಅಂತಕ್ಕಂಥದ್ದನ್ನ ವಿವರಣೆ ಕೊಡಬೇಕಾಗ್ತದೆ. ಅವರು ಕಾಂಗ್ರೆಸ್ನವರು ದೇಶಭಕ್ತರು ಅಲ್ವಾ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ದೇಶಭಕ್ತರು ಅಲ್ವಾ? ನಾನು ಕೇಳ್ತೀನಿ ಬಿಜೆಪಿಯವರಿಗೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರಾದರೂ ಆರ್ ಎಸ್ ಎಸ್ ನವರು, ಬಿಜೆಪಿಯವರು ಭಾಗವಹಿಸಿದ್ರ? ಒಬ್ಬನೇ ಒಬ್ಬ, ಒಬ್ಬನೇ ಒಬ್ಬ ಆರ್ ಎಸ್ ಎಸ್ ನವರಾಗ್ಲಿ ಬಿಜೆಪಿಯವರಾಗ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥದ್ದನ್ನ ತೋರಿಸಿ ನೋಡೋಣ, ಒಬ್ಬರನ್ನು ತೋರಿಸಿ ನೋಡೋಣ. ಬ್ರಿಟಿಷ್ನವರು ಈ ದೇಶವನ್ನು ಇನ್ನೂರು ವರ್ಷಗಳ ಕಾಲ ಆಳಿದರು. ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆದಾಗ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಕರೆ ಕೊಟ್ಟರು, ಕರೆ ಕೊಟ್ಟರು, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತೇಳಿ ಕರೆ ಕೊಟ್ಟರು. ಆ ಕರೆಗೆ ಓಗೊಟ್ಟು ಲಕ್ಷಾಂತರ ಜನ ಮೂವ್ಮೆಂಟ್ ನಲ್ಲಿ ಭಾಗವಹಿಸಿದ್ರು. ಆದರೆ ಆರ್ ಎಸ್ ಎಸ್ ನವರು ಭಾಗವಹಿಸಲಿಲ್ಲ. ಬಿಜೆಪಿ ಬಿಜೆಪಿ ಹುಟ್ಟೇ ಇರಲಿಲ್ಲ ನಲವತ್ತೆರಡನೇ ಇಸ್ವಿನ. ಯಾಕಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಹುಟ್ಟಿತು, ಆರ್ ಎಸ್ ಎಸ್ ಹುಟ್ಟಿತು. ನಲವತ್ತೆರಡರಲ್ಲಿ ಗೋಲ್ವಾಲ್ಕರ್ ಅಧ್ಯಕ್ಷರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಅನ್ನು ಹುಟ್ಟಾಕಿದವರು ಹೆಡ್ಗೇವಾರ್, ಹೆಡ್ಗೇವಾರ್ ಅವರಾಗ್ಲಿ, ಗೋಲ್ವಾಲ್ಕರ್ ಆಗ್ಲಿ.